ರಾಷ್ಟ್ರೋತ್ಥಾನಕ್ಕೆ ಈಗ ಅರವತ್ತು ವರ್ಷ ತುಂಬಿದೆ. ಅಂದರೆ ಷಷ್ಠ ಷಷ್ಠ್ಯಬ್ದಿ ಸಂಭ್ರಮಾಚರಣ ವರ್ಷ ಅಂತ ಮಾಡ್ತಾ ಇದ್ದೀವಿ ಈಗ ಎರಡು ಸಾವಿರದ ಇಪ್ಪತ್ತೈದು ಫೆಬ್ರವರಿ ಕೊನೆಯಿಂದ ಎರಡು ಸಾವಿರದ ಇಪ್ಪತ್ತಾರು ಮಾರ್ಚ್ವರೆಗೆ. ಆ ಒಂದು ಸಂಭ್ರಮದ ನೆಪದಲ್ಲಿ ಮೆಲುಕು ಅನ್ನೋ ಕಾರ್ಯಕ್ರಮವನ್ನು ಯೋಚನೆ ಮಾಡಿದ್ವಿ. ಇವತ್ತು ಪ್ರಥಮ ಬಾರಿಗೆ ಇಲ್ಲಿ ರಾಷ್ಟ್ರೋತ್ಥಾನ ವಿದ್ಯಾಕೇಂದ್ರ ಹೊಳೆಹೊನ್ನೂರಿನಲ್ಲಿ ಆಯೋಜನೆ ಮಾಡ್ತಾ ಇದ್ದೇವೆ. ಅಂದರೆ ಒಂದು ಮೂವತ್ತು ನಲವತ್ತು ವರ್ಷಗಳ ಪ್ರಯಾಣ ರಾಷ್ಟ್ರೋತ್ಥಾನ ವಿದ್ಯಾಲಯ ಹೊಳೆಹೊನ್ನೂರ್ದು. ಪ್ರಾರಂಭದಿಂದ ಇಲ್ಲಿಯವರೆಗೆ ಏನಾಯಿತು ಅಂತ ಒಂದು ಜ್ಞಾಪಿಸ್ಕೊಳ್ಳೋದು, ಏನು ಆಸೆ ಇತ್ತು, ಏನು ಕನಸಿತ್ತು, ಎಷ್ಟು ಈಡೇರಿದೆ, ಎಷ್ಟು ಖುಷಿಯಾಯಿತು, ಈ ಥರದ ಬೇರೆ ಬೇರೆ ಭಾವಗಳನ್ನು ಪರಸ್ಪರ ಹಂಚ್ಕೊಳ್ಳಿಕ್ಕೋಸ್ಕರ ಈ ಒಂದು ಕಾರ್ಯಕ್ರಮವನ್ನು ಇವತ್ತು ಆಯೋಜನೆ ಮಾಡಿದ್ದೇವೆ.
ಒಂದು ನಿರಂತರವಾಗಿರ್ತಕ್ಕಂಥ ಚಟುವಟಿಕೆ ಆಗಬೇಕು ಅನ್ನೋದು Rashtrotthana ಪರಿಷತ್ತರ ಒಂದು ಜಿಲ್ಲಾ ಸಂಚಾಲಕರ ಬೈಠಕ್ನಲ್ಲಿ ಒಂದು ನಿರ್ಧಾರ ಆಯಿತು. ಮೈಚ ಜಯದೇವರವರು ಒಂದು ಎಲ್ಲೆಲ್ಲಿ ನಮ್ಮ ಚಟುವಟಿಕೆ ಕ ಇದಿದೆಯೋ ಅದು ಕೆಲವು ಸಂದರ್ಭದಲ್ಲಿ ಹೇಗಾಗ್ತಿತ್ತು ಅಂತ ಹೇಳಿದ್ರೆ, ಕೆಲವು ಕಡೆ ತಿಂಗಳಿಗೆ ಒಂದು ಕಾರ್ಯಕ್ರಮ, ಕೆಲವು ಕಡೆ ಎರಡು ಮೂರು ತಿಂಗಳ ಕಾರ್ಯಕ್ರಮಗಳು ಬೇರೆ ಬೇರೆ ಆ ಥರ ಆಗ್ತಾ ಇತ್ತು. ಹಾಗಾಗಿ ಕಾರ್ಯಕ್ರಮ ನಿಲ್ಬಾರ್ದು, ಅದಕ್ಕೊಂದು ನಿರಂತರವಾಗಿರ್ತಕ್ಕಂಥ ಒಂದು ಚಟುವಟಿಕೆ ಇದ್ರೆ ಆಗ ಯಾವುದೇ ಸಮಸ್ಯೆ ಇರೋದಿಲ್ಲ, ಸುಲಭ ಕಾರ್ಯಕ್ರಮ ಆಗತ್ತೆ ಅನ್ನತಕ್ಕಂಥ ಒಂದು ವಿಶ್ವಾಸದಿಂದ ನಾವೊಂದು ಶಿಶು ಮಂದಿರವನ್ನು ಮಾಡಬೇಕು ಅಂತ ಯೋಚನೆ ಬಂತು. ನಿರಂತರ ಚಟುವಟಿಕೆ ಶಿಶು ಮಂದಿರ ಮಾಡಬೇಕು ಅನ್ನೋ ಆಲೋಚನೆ ಅವತ್ತು ಶುರುವಾಯ್ತು. ಶಿವಶಂಕರ್ ಅವರು, ರಮೇಶ, ಸಿದ್ದಪ್ಪ, ನಮ್ಮೆಲ್ಲ ನಮ್ಮೆಲ್ಲ ಬಂಧುಗಳು ಅಷ್ಟು ಕೂಡ ಅವತ್ತು ಒಬ್ರು ಜಯಪ್ಪ ಅಂಥೇಳಿ ಆ ಪ್ರಾಥಮಿಕ ಶಾಲೆಯ ದೈಹಿಕ ಶಿಕ್ಷಕರೊಬ್ಬರಿದ್ರು, ವೆಂಕಟರಮಣ ಶಾಸ್ತ್ರಿ ಅಂಥೇಳಿ ಹೈಸ್ಕೂಲಿನ ಉಪನ್ಯಾಸಕರಿದ್ದರು. ಇವ್ರದೆಲ್ಲ ನಮ್ಮ ಪೋಸ್ಟ್ ಸುರೇಶ ಇದರಲ್ಲಿ ಇವರೆಲ್ಲರೂ ಕೂಡ ಒಟ್ಟಿಗೆ ಸೇರಿಕೊಂಡು, ಹಾಗೆ ರೇಣುಕ, ಪೇಟೆ ಬೀದಿಲಿರ್ತಕ್ಕಂಥ ರೇಣುಕ ಅವರು, ಇವರೆಲ್ಲ ಒಟ್ಟಿಗೆ ಸೇರಿಕೊಂಡು ಯೋಚನೆ ಮಾಡಿದ್ವಿ, ಇಲ್ಲ ಒಂದು ಶಿಶು ಮಂದಿರ ಮಾಡಿಬಿಡೋಣ ಅಂತ ಆಲೋಚನೆ ಮಾಡಿದ್ವಿ.
ಹೊಳೆಹೊನ್ನೂರಿನ ಶಾಲೆಗಿಂತ ಮುಂಚೆ ರಾಷ್ಟ್ರೋತ್ಥಾನದ ಸಂಬಂಧ ನನಗಿದೆ. ಉತ್ಥಾನ ಅಂತಕ್ಕಂಥ ಮಾಸಪತ್ರಿಕೆ ಬರ್ತಾ ಇದೆ. ಅದರ ಪ್ರತಿನಿಧಿಯಾಗಿ ಭದ್ರಾವತಿಯಲ್ಲಿ ಸುಮಾರು ಹತ್ತು ಹದಿನೈದು ವರ್ಷಗಳ ಕಾಲ ಉತ್ಥಾನ ಪತ್ರಿಕೆ ವಿತರಣೆಯನ್ನು ನಾನು ಮಾಡಿದ್ದೀನಿ. ಅದಷ್ಟೇ ಅಲ್ಲ, ರಾಷ್ಟ್ರೋತ್ಥಾನದ ಎಲ್ಲ ಸಾಹಿತ್ಯ ಈಗ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಬಿಟ್ಟಿದ್ದೀನಿ. ಅದಕ್ಕಿಂತ ಮುಂಚೆ ಎಲ್ಲ ವಿಕ್ರಮ, ಆರ್ಗನೈಸರು, ಪಾಂಚಜನ್ಯ, ರಾಷ್ಟ್ರೋತ್ಥಾನ ಸಾಹಿತ್ಯ ಈ ಎಲ್ಲದರ ಪುಸ್ತಕಗಳನ್ನು ನಾನು ಮಾರಾಟ ಮಾಡಿದ್ದೀನಿ. ಅದರಿಂದ ಸ್ವಲ್ಪ ಜೀವನಕ್ಕೆ ನೆಮ್ಮದಿನೂ ಇದೆ, ಎರಡೂ ಹೇಳ್ತಾ ಇದ್ದೀನಿ. ಈ ಥರದ ನಂಟು ನನಗೆ ಸಂಘದ ಕಡೆಯಿಂದ Rashtrotthana, ರಾಷ್ಟ್ರೋತ್ಥಾನದ ಬಳಗ ಸಂಬಂಧ ಬೆಳೆದಿದ್ದು ಹೀಗೆ.
ಈಗ ಇಲ್ಲಿ ಇಲ್ಲಿವರೆಗೆ ನೀವು ಈಗೇನು ಶಾಲೆ ಅಭಿವೃದ್ಧಿ ಬಗ್ಗೆ ಇಷ್ಟೋ ತನಕ ಎಲ್ಲರೂ ಮಾತಾಡಿದ್ದಾರೆ ಗೊತ್ತಾ. ನಾವೇನಪ್ಪ ಅಂದ್ರೆ ಕಾವಲು ಭಟ್ರು ಅಷ್ಟೇ, ಅಷ್ಟನ್ನ ನಮ್ಮ ಸೇವೆ ಮಾಡಿದ್ದೀವಿ ಇಲ್ಲಿವರೆಗೆ. ಅಂದರೆ ನಮ್ಮ ಶಾಲೆಯಲ್ಲಿ, ನಮ್ಮ ಶಾಖೆಯಲ್ಲಿ ಒಂದು ಹಾಡು ಹೇಳ್ತಾರೆ, ನಡೆಯಲಾರದೆ ತೆವಳತಿದ್ದೆನು ನಡೆ ಕಲಿಸಿದ ಸಂಘವು, ನುಡಿಯಲಾರದೆ ತೊದಲುತ್ತಿದ್ದೆನು ನುಡಿಯ ಕಲಿಸಿತು ಸಂಘವು. ಇಷ್ಟು ಮಾತ್ರ ಹೇಳಬಲ್ಲೆ ನಾನು. ಯಾಕೆಂದರೆ ಈ ಫಿಯರ್ ಇದೆಯಲ್ಲ, ಥರ ಗಾಬರಿ ಗಾಬರಿ, ಹೊಸ್ದಾಗಿ ಮೈಕ್ ಮುಂದೆ ನಿಂತರೆ ಒಂದು ಎಂಥನೂ ಕೂಡ ನಡುಗ್ತಾನೆ, ಹೆದರಿಕೆ ಆಗುತ್ತೆ. ಆ ರೀತಿ ತೆವಳ್ತಾ ಇದ್ದವನಿಗೆ ನಡೆಯೋದು ಕಲಿಸಿದ್ರು, ನಮಗೆ ಒಂದು ಸಂಸ್ಕಾರ ಕೊಟ್ಟರು, ಈ ಸ್ಥಾನ ಕೊಟ್ಟರು, ಈ ಸ್ಥಾನ ಕೊಟ್ಟರು. ಇದರಿಂದ ನಾವು ಈ ಸ್ಥಾನದಲ್ಲಿ ಕೂತಿದ್ದೀವಿ, ಏನೋ ತುಂಬ ಕೆಲಸ ಮಾಡಿದ್ದೀವಿ ಅಂತ ಹೇಳಂದು ಹೇಳ್ತಾರೆ.
ಭಾರಿ ಕುಡಿದಿರ್ತಾರೆ ಅವರು, ಅವ್ರು ಭಾರಿ ಕುಡಿದಿರ್ತಾರೆ.
ಆದ್ದರಿಂದ ನಿಮಗೆಲ್ಲ ನಾನು ನಮಸ್ಕಾರ ಮಾಡ್ತಾ ನನ್ನ ಮಾತು ಮುಗಿಸ್ತೀನಿ.
ಒಂದು ಒಂದು ವಿಷಯ ಹೇಳೋದು ಮತ್ತೆ ಒಂದು ವಿಷಯ ಹೇಳೋದು ಮತ್ತೆ ಸಂಸ್ಕಾರ ಸಿಗ್ತೈತೆ, ಸಂಸ್ಕಾರ ಸಿಗ್ತೈತೆ, ಸಿಗ್ತೈತೆ, ನಿಜ ಸಿಗ್ತೈತೆ. ನಿಮ್ಮೆಲ್ಲ ಪರಿಶ್ರಮದಿಂದ ಸಂಸ್ಕಾರ ಸಿಗ್ತೈತೆ. ಈಗ ನಾವೆಲ್ಲ ನಾವೆಲ್ಲ ಸಂಸ್ಕಾರ ನೋಡಿ ಹಿಂದ್ಬಿಟ್ಟು ಬಂದಿದ್ದು. ಚಿಕ್ಕ ವಯಸ್ಸಿಂದ ಸಂಘದಾಗಿದ್ವಿ ನಾವು. ನಮಗೇನು ಗೊತ್ತಿಲ್ಲ, ಕತೆ ಹೇಳೋರು, ಆಟ ಆಡ್ತವ್ರು, ಸಂಘಕ್ಕೆ ಬರ್ತಿದ್ವಿ. ಅಲ್ಲಿಂದ ಸಂಸ್ಕಾರ ಸಿಕ್ತು. ಯಾವ್ದು ಮನುಷ್ಯ ಬದುಕಿದ್ದಾಗ ಏನು ಮಾಡಬೇಕು, ಒಳ್ಳೇದ ಕೆಟ್ಟದ ಅನ್ನೋದನ್ನು ಇಲ್ಲಿ ಶಾಲೆ ಒಳಗೆ ಹೇಳ್ಕೊಟ್ರು, ತಿಳ್ಕೊಂಡಿದ್ದೀವಿ, ನಮ್ಮ ಕೆಲಸ ಮಾಡ್ತಾಯಿದ್ವಿ, ಈ ಜೀವ ಇರೋ ತನಕ ಮಾಡ್ತೀವಿ.
ಒಟ್ಟಾರೆ ಶಾಲೆ ನೋಡಿದಾಗ, ನಾನು ಓದಿದ ಶಾಲೆ, ನಾನು ನೋಡಿದಂಥ ಶಾಲೆಗಳು ಮತ್ತು ಈ ಶಾಲೆಗೂ ಭಾಳ ಭಿನ್ನ ಇದೆಯಲ್ಲ ಅಂತ ಅನ್ನಿಸ್ತಿತ್ತು. ಆಗಿನ್ನೂ ನನಗೆ ನಾನು ನಮ್ಮ ಜನಸೇವಾ ವಿದ್ಯಾಕೇಂದ್ರ ಇದನ್ನೆಲ್ಲ ನೋಡಿರಲಿಲ್ಲ, ಯಾಕೆಂದರೆ ನಾನು ಸಂಘ ಶಿಕ್ಷಾ ವರ್ಗಕ್ಕೆ ಹೋಗಿರಲಿಲ್ಲ. ಆಗ ನಮಗೆ ಗೊತ್ತಿದ್ದಿದ್ದು ಆರ್ ಎಸ್ ಎಸ್ ಅಂತ ಇದೆ, ಅದು ಶಾಖೆ ನಡೆಸುತ್ತೆ, ದೇಶಕ್ಕೋಸ್ಕರ ಕೆಲಸ ಮಾಡಬೇಕು. ಇದನ್ನು ನಾವು ಪ್ರಚಾರಕರುಗಳು ನಮ್ಮ ಮನೆಗೂ ಎಲ್ಲ ಬರ್ತಿದ್ರು, ನಮಗೆ ಸಂಘಕ್ಕೆ ಕರ್ಕೊಂಬಂದಂಥ ವೀರಣ್ಣ ನಮ್ಮೂರಿನಲ್ಲೇ ಇದ್ದರು. ಇವ್ರನ್ನೆಲ್ಲ ನೋಡಿ ಇದೇನೋ ವಿಶೇಷವಾಗಿದೆಯಲ್ಲ, ಇದನ್ನು ನಾವು ಮಾಡಬೇಕು ಅನ್ನುವಂಥದ್ದಿತ್ತು. ಹಾಗಾಗಿ ನಾನು ಎರಡೇ ವರ್ಷಕ್ಕೆ ವಿಸ್ತಾರಕ್ಕಾಗಿ ಬಂದೆ.
ಇಲ್ಲಿ ರಾಷ್ಟ್ರೋತ್ಥಾನದಲ್ಲಿ ತುಂಬ ಹಾಡುಗಳು ಕಲಿಯೋಕ್ಕೆ ನನಗೆ ಅವಕಾಶ, ದೇಶಭಕ್ತಿ ಗೀತೆ ಆಗಲಿ, ಭಕ್ತಿಗೀತೆ, ಭಜನೆ, ನನಗೆ ಇವತ್ತು ಸುಮಾರು ಒಂದು ನೂರು ಹಾಡುಗಳು ಆದರೂ ನಾನು ಹೆಲ್ ಹೇಳ್ತೀನಿ ಅನ್ನೋ ಒಂದು ನಂಬಿಕೆ ನನಗೆ ಬಂದಿದೆ. ಯಾಕೆಂದರೆ ಅಷ್ಟು ಕಲಿಯೋಕ್ಕೆ ನನಗೆ ಅವಕಾಶ ಆಗಿದೆ ಇಲ್ಲಿ. ಮತ್ತು ಇಲ್ಲಿ ಯಾವುದೇ ವಿಚಾರ ಆಗಲಿ, ನನಗೀಗ ಒಂದು ಯಾರ ನಮ್ಮ ಮನೇಲಿ ಬಂದರೆ ರೂಮ್ ಸೇರ್ತಿದ್ದೆ, ಬಂದು ಅತಿಥಿಗಳು ಬಂದರೆ ಚೆನ್ನಾಗಿದ್ದೀರಾ ಅಂದು ರೂಮ್ ಸೇರ್ಗ ಅವ್ರು ಹೋಗೋವರೆಗೂ ಬರ್ತಿರ್ಲಿಲ್ಲ. ಈಗ ಎಲ್ಲರೂ ಯಾರೇ ಬಂದರೂ ಮಾತಾಡಿ ಒಂದು ಸತ್ಕಾರ ಮಾಡುವಂಥ ಕಲಿಸಿರೋವಂಥದ್ದು ಈ ಶಾಲೆ.
ಇವತ್ತು ಹೆಚ್ಚಿನ ಭಾಗ ನಮ್ಮೂರಲ್ಲಿ ಗಮನಿಸಿದರೆ ಕನ್ನಡ ಮಾಧ್ಯಮದಲ್ಲಿ ಏನು ಓದಿದಾರೋ ಅವರೇ ಇವತ್ತು ಹೈಯೆಸ್ಟ್ ನಮ್ಮೂರಲ್ಲಿ ಓದಿದ್ದಾರೆ. ಎಮ್ ಎ ಬಿ ಎಡ್ ಮಾಡಿದ್ದಾರೆ, ಬಿ ಎಡ್ ಮಾಡಿದ್ದಾರೆ, ಎಲ್ಲ ಕನ್ನಡ ಮಾಧ್ಯಮ ಈ ಶಾಲೆಯಲ್ಲಿ ಓದಿದಂಥ ಮಕ್ಕಳೇ ಮೇಲ್ಪಂಕ್ತಿಯಲ್ಲಿ ಇದ್ದಾರೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನನಗೂ ನನ್ನ ಮಕ್ಕಳು ಇಬ್ಬರು ಇದ್ದಾರೆ, ಅವರು ಶಾಲೆಯಲ್ಲಿ ಓದಿದ್ದಾರೆ. ಅವನು ಬಿ ಸರಿ ಮುಗಿಯುತ್ತೆ ಒಂದು. ಎಷ್ಟು ಸರಳವಾಗಿದ್ದಾನೆ ಅಂದರೆ ತುಂಬ ಸರಳ. ಮನೆಗೆ ಬಂದರೂ ಅಷ್ಟೇ, ಅವನು ನಾನು ಕೃಷಿಕ, ಕೃಷಿಕ ಆದರೆ ನಾನು ಅಡಿಕೆ ಹಾಳಿ ಕಡೆಗೆ ಹೋಗ್ತೀನಿ. ನನ್ನ ಮಗ ಬಿ ಇ ಮಾಡ್ಕೊಂಡು ಏನೋ ಆ ಕಲ್ಪನೆ ಇಲ್ಲ ಅವನಿಗೆ. ಆ ಸಂಸ್ಕಾರವತಿ ನನ್ನ ಜೊತೆಗೆ ಬರ್ತಾನೆ.
ಪ್ರಥಮವಾಗಿ ಇಲ್ಲಿ ಕಳೆಯುವಂಥ ಅವಕಾಶ ಸಿಕ್ಕಿದ್ದು ಅಂತ ಹೇಳಿದ್ರೆ ಹೈಸ್ಕೂಲ್ ವಿದ್ಯಾಭ್ಯಾಸದ ಸಂದರ್ಭದಲ್ಲಿ ಈ ಸದ್ಗುಣ ಸಂಸ್ಕಾರ ಶಿಬಿರ ಅಂತ ಹೇಳಿ ಶಾಲೆಯಲ್ಲಿ ಮಾಡ್ತಾ ಇದ್ರು. ಆ ಸಂದರ್ಭದಲ್ಲಿ ಈ ಬೇಸಿಗೆ ರಜೆಯಲ್ಲಿ ಅಲ್ಲಿ ಇಲ್ಲಿ ನಾವು ತಿರುಗಾಟ ಕಮ್ಮಿಯಾಗಿ ಒಂದು ವಾರ ಆ ಸದ್ಗುಣ ಸಂಸ್ಕಾರ ಶಿಬಿರದಲ್ಲಿ ಇರ್ತಾ ಇದ್ವಿ. ಕತೆಗಳು ಹೇಳ್ತಾ ಇರೋದು. ಇನ್ನು ನಮ್ಮೂರಿನ ಅಕ್ಕಪಕ್ಕ ಕಣ್ಣೆದುರಿಗೆ ಕಾಣುವಂಥ ಎರಡು ಬೆಟ್ಟ, ಒಂದು ಬೈರಂ ಬೆಟ್ಟ ಆಗಿರ್ಬೋದು, ಇನ್ನು ತಿಮ್ಮಪ್ಪನ ಮಟ್ಟಿ ಆಗಿರ್ಬೋದು. ಇವುಗಳಿಗೆ ಒಂದು ಸಾಹಸದ ದೃಷ್ಟಿ ಮಕ್ಕಳಲ್ಲಿ ಬೆಳೀಲಿ ಎನ್ನುವಂತಹ ದೃಷ್ಟಿಯಿಂದ ಅಲ್ಲಿಗೆ ಕರ್ಕೊಂಡು ಹೋಗ್ತಾ ಇದ್ದದ್ದು. ಊರ್ ಹತ್ರ ಇದ್ರೂ ಅಲ್ಲಿಗೆ ಹೋಗ್ತಾ ಇರಲಿಲ್ಲ. ಹಾಗಾಗಿ ನಿಧಾನಕ್ಕೆ ಇಲ್ಲಿಯ ನಂಟು ಪ್ರಾರಂಭ ಆಯಿತು. ಪುಣ್ಯ ಅಂತ ಹೇಳಿದ್ರೆ ಆ ಸಂದರ್ಭದಲ್ಲಿ Bharat ದರ್ಶನವನ್ನ ಇಡೀ ಭಾರತಕ್ಕೆ ಮಾಡಿಸಿದಂತಹ ವಿದ್ಯಾನಂದ ಶೆಣೈ ಅವರಿದ್ರು. ನಾನು ಪ್ರಥಮ ವರ್ಷ ಭಾಗವಹಿಸಿದ ಸಂದರ್ಭದಲ್ಲಿ ಅವರೇ ಇದ್ದದ್ದು. ಬಹುಶಃ ನನಗೆ ಭಾಷಣದ ಮಾಡೋದನ್ನು ಕೂಡ ಅವರೇ ಹೇಳ್ಕೊಟ್ರು ಅಂತ ಭಾವಿಸ್ಬೋದು. ಯಾಕೆಂದ್ರೆ ಆ ಸಂದರ್ಭದಲ್ಲಿ ಕೊನೆಯಲ್ಲಿ ಮಕ್ಕಳನ್ನೇ ಅಧ್ಯಕ್ಷರನ್ನಾಗಿ ಮಾಡ್ತಾ ಇದ್ರು. ಆಗ ಏನ್ ಮಾತಾಡ್ಬೇಕು ಬರಲ್ಲ, ಏಳನೇ ಕ್ಲಾಸ್ ಆಡೋರ್ನೆಲ್ಲ ಕರ್ಕೊಂಬಂದು ಇಲ್ಲಿ ವೇದಿಕೆ ಹತ್ತು ನಿಲ್ಸಿದ್ರೆ ಏನ್ ಮಾತಾಡ್ಲಿಕ್ಕೆ ಸಾಧ್ಯ ಇದೆ? ಹಾಗಾಗಿ ಅವರು ಪಕ್ಕದಲ್ಲಿ ಸಣ್ಣಕ್ಕೆ ಹೇಳ್ಕೊಡೋರು. ಅದನ್ನ ಹೇಳಿ ಒಂದ್ಸತಿ ಆಯ್ತು. ಹೀಗೆ ರಾಷ್ಟ್ರೋತ್ಥಾನದ ಒಂದು ನಂಟು ಪ್ರಾರಂಭ ಆಗಿರುವಂತಹದ್ದು.
Rashtrotthana ಶಾಲೆಯಲ್ಲಿ ಓದಿರೋದು ನನ್ನ ಮೇಲೆ ಯಾವ ತರ ಪರಿಣಾಮ ಬೀರಿದೆ ಅಂತ ಇ- ಇವಾಗ ಹೇಳ್ತೀನಿ. ಇವಾಗ ಒಂದ್ಸಲ ನಾನು ನಮ್ಮ ಕಾಲೇಜಲ್ಲಿ ದಿಶಾ Bharat ಅನ್ನೋ ಒಂದು ಸಂಸ್ಥೆಯಿಂದ ಫಂಕ್ಷನ್ ಮಾಡಿದ್ರು, ಕ್ವಿಜ್ ಮಾಡಿದ್ರು. ಅವಾಗ ಕೆಲವೊಂದು ಇವನ್ನ ಇಂಗ್ಲಿಷ್ ಇದನ್ನ ಪಿ ಪಿ ಟಿಲಿ ಹಾಕಿ ಇದನ್ನ ಸಂಸ್ಕೃತದಲ್ಲಿ ಏನಂತ ಏನ್ ಕರೀತಾರೆ ಅಂತ ಕೇಳ್ತಾ ಹೋದ್ರು. ಪ್ರತಿಯೊಂದಕ್ಕೂ ಕೆಲವೊಂದಕ್ಕೆಲ್ಲ ಆನ್ಸರ್ ಮಾಡ್ತಿದ್ವಿ, ಕೆಲವೊಂದಕ್ಕೆ ಆನ್ಸರ್ ಮಾಡಕ್ ಆಗ್ತಿರ್ಲಿಲ್ಲ. ಆದ್ರೆ ಒಂದು ಪೈಥಾಗೊರಸ್ ಥಿಯರಂ ಬಂತು. ಪೈಥಾಗೊರಸ್ ಥಿಯರಂ ಬಂತು, ಇದನ್ನ ಸಂಸ್ಕೃತದಲ್ಲಿ ಏನಂತ ಕರೀತಾರೆ ನಮ್ಮ ಸಂಸ್ಕೃತಿಯಲ್ಲಿ? ನಾನು ಎದ್ ನಿಂತ್ಕೊಂಡು ಹೇಳ್ದೆ ಬೋಧಾಯನ ಥಿಯರಂ ಅಂತ. ಫಂಕ್ಷನ್ ಎಲ್ಲ ಮುಗೀತು. ಅದಾದ್ಮೇಲೆ ನಮ್ಮ ಪ್ರಾಂಶುಪಾಲರು ಬಂದು ನನಗೆ ಕೇಳಿದ ಮೊದಲನೇ ಕ್ವಶನ್, ನೀನ್ ಯಾವ ಶಾಲೆಯಲ್ಲಿ ಓದಿದ್ದು ಅಂತ. ನಾನು ಅವಾಗ ಹೇಳ್ದೆ ಹಿಂಗೆ Rashtrotthana ಅಂತ. ಓಹೋ, ರಾಜಾರಾಮ್ ಅವ್ರ ಶಿಷ್ಯನಾ ಅಂತ ಅಂದ್ರು. ಅಲ್ಲಿಂದ ಒಡನಾಟ. ನನಗೆ ಅವರು ಆರ್ ಎಸ್ ಎಸ್ ಅವರು ಅಂತ ಗೊತ್ತಿಲ್ಲ. ಅವ್ರು ನಮ್ಮ ಜಿಲ್ಲಾ ಚಿತ್ರದುರ್ಗ ಜಿಲ್ಲಾ ಕಾರ್ಯವಾಹ ಅವರು, ಶ್ರೀಪತಿ ಅಂತ ಅವ್ರ ಹೆಸರು.
ಈ ಶಾಲೆಯಲ್ಲಿ ಕಲ್ತಿದ್ದು ನಾನು ಪ್ರತಿನಿತ್ಯ ಪ್ರಾರ್ಥನೆಯ ಒಂದು ಮಹತ್ವ. ಯಾಕೆಂದ್ರೆ ಮಕ್ಕಳನ್ನ ಒಂದು ಸಂಸ್ಕಾರವನ್ನ ನಾವು ಮೂಡಿಸ್ಬೇಕು ಅಂದಾಗ ಪ್ರಾರ್ಥನೆ ಬಹಳ ಮುಖ್ಯ. ಆ ಪ್ರಾರ್ಥನೆಯನ್ನ ನನ್ನ ಮಕ್ಕಳಲ್ಲೂ ಕೂಡ ಅದನ್ನ ನಾನು ಮಾಡಿಸ್ತಾ ಹೋದೆ. ಅದರ ಒಂದು ಆ, ಧನಾತ್ಮಕತೆ ನನ್ನ ಶಾಲೆಯ ನನ್ನ ತರಗತಿಗಳಲ್ಲಿ ನಾನು ಮೂಡಿಸ್ತಾ ಹೋಗಿದ್ದೀನಿ. ಇಲ್ಲಿ ಒಂದು ದೈವಿಕತೆ ಇದೆ. ಪ್ರತಿಯೊಂದು ಮಗುವು ಕೂಡ ಒಳಗಡೆ ಬರ್ಬೇಕಾದ್ರೆ ನಮಸ್ಕಾರ ಮಾಡಿ ಬರುತ್ತೆ. ಹೇಗೆ ಹೊರಗಡೆ ಇಲ್ಲಿಂದ ಕಾಂಪೌಂಡ್ ದಾಟಿ ಹೇಗಿರ್ತಾರೋ ಗೊತ್ತಿಲ್ಲ, ಶಾಲೆ ಕಾಂಪೌಂಡ್ ಒಳಗಡೆ ಬರ್ತಾ ಇದ್ದಂತೆ ಮಗುವಿನಲ್ಲಿ ಒಂದು ಧನಾತ್ಮಕತೆ ಬರುತ್ತೆ. ಕಾರಣ ಏನಪ್ಪಾ ಅಂದ್ರೆ ಈ ಶಾಲೆಗಿರ್ತಕ್ಕಂತಹ ಒಂದು ಪ್ರಭಾವ. ಎಲ್ಲಾ ಶಾಲೆಗಳಲ್ಲೂ ಈ ರೀತಿಯ ಒಂದು ಪ್ರಭಾವ ಬೀರ್ಬೇಕಾಗತ್ತೆ. ಯಾಕೆಂದ್ರೆ ಮಕ್ಕಳು ಇವತ್ತಿನ ಮಕ್ಕಳೇ ನಾಳೆನ ಪ್ರಜೆಗಳು. ಹಾಗಾಗಿ ಆ ಮಕ್ಕಳಲ್ಲಿ ಸಂಸ್ಕಾರವನ್ನ ನೀಡ್ಬೇಕಾಗಿರೋದು ಬಹಳ ಮುಖ್ಯ.
ಈ ಶಾಲೆ ಎಲ್ಲರಿಗೂ ನಮ್ಮ ಶಾಲೆ, ಆದರೆ ನನಗಿದು ನನ್ನ ಶಾಲೆ. ಆದರೆ ಯಾಕೆ ಅಂದರೆ ಈ ಶಾಲೆಗೂ ನನಗೂ ತುಂಬ ಸಂಬಂಧ. ಹೇಗೆ ಅಂದರೆ ಮೂರು, ಒಂದು ಸಂಘ, ಒಂದು ಮನೆ, ಒಂದು ಶಾಲೆ. ಈ ಶಾಲೆ ನನಗೆ ಸಂಘವನ್ನು ತೋರಿಸಿದೆ, ಹಂಗಾಗಿ ಈ ಶಾಲೆಗೆ ನಾನು ಫಸ್ಟು ಪ್ರಾಮುಖ್ಯತೆಯನ್ನು ಕೊಡ್ತೇನೆ. ಯಾವ ಸಮಯದಲ್ಲಾಗಿರಲಿ, ಯಾವ ಸಂದರ್ಭದಲ್ಲಾಗಿರಲಿ, ನನ್ನನ್ನು ಶಾಲೆ ನೆನೆಸ್ತಿದೆ ಅಂದಾಗ ನಾನು ಆ ಶಾಲೆಗೆ ಬರೋಕ್ಕೆ ನಾನು ರೆಡಿ ಇದ್ದೀನಿ. ಯಾವತ್ತಿದ್ರೂ ನಾನು ಕೊನೆ ಉಸಿರಿರೋವರೆಗೂ ನಾನು ಈ ಶಾಲೆಗೆ ಬರ್ತೀನಿ. ಇದು ನನ್ನ ಶಾಲೆ. ಎಲ್ಲರೂ ಹಾಗೆ ನಮ್ಮ ಶಾಲೆ ಅಂತ ಬರಬೇಡ್ರಿ, ನನ್ನ ಶಾಲೆ, ಈ ಶಾಲೆಗೋಸ್ಕರ ಅಂತ ಬನ್ನಿ. ಅವಾಗ ಶಾಲೆ ಎತ್ತರಕ್ಕೆ ಬೆಳೆಯತ್ತೆ. ನಮ್ಮ ಶಾಲೆ ಏನೋ ಕೆಲಸ ಹೇಳಿದ್ದಾರೆ ಮಾಡೋಗೋಣ, ಆಹಾ ನನಗೋಸ್ಕರ ನಾನೇನೋ ಅಲ್ಲಿ ಕೆಲಸ ಕಾಣ್ತಾ ಇದ್ದಾರೆ ಅದನ್ನ ನಾನು ಮಾಡಬೇಕು, ಯಾರೋ ಇನ್ನೊಬ್ರು ಹೇಳಿ ಅನ್ನೋ ಕಾರಣಕ್ಕೋಸ್ಕರ ಕಾಯೋದು ಬೇಡ. ಅದೇ ಥರ ಈ ಶಾಲೆಗೋಸ್ಕರ ಸ್ವಲ್ಪ ಒಂದು ಕೆಲಸ ಮಾಡಿ, ಉನ್ನತವಾದ ಕೆಲಸ ಮಾಡಿ, ಎಲ್ಲರೂ ಕೈ ಜೋಡಿಸೋಣ. ಒಳ್ಳೆ ಶಾಲೆ. ಈ ಹೊಳೆಹೊನ್ನೂರಲ್ಲಿ ತುಂಬ ಜನಕ್ಕೆ ನಾನು ಕೇಳಿದ್ದೀನಿ, ಹಳೆ ವಿದ್ಯಾರ್ಥಿಗಳು ಈಗ ಯಾರು ಕೆಲಸದಲ್ಲಿದ್ದಾರೆ, ಯಾರು ಮದುವೆ ಆಗಿ ಹೋಗಿದ್ದಾರೆ, ಅವರಿಗೆಲ್ಲ ನೀವು ಯಾವ ಶಾಲೆಯಲ್ಲಿ ಓದಿದ್ದು ಅಂದರೆ Rashtrotthana, ಅದೊಂದೇ ಹೆಸರು.